ನಮಸ್ತೆ. ಶೇರಿನಲ್ಲಿ ಹಣ ಹೂಡಿಕೆ ಮಾಡಿ ಲಾಭ ಗಳಿಸಲು ಕೆಲವು ಗ್ರಹಗಳು ಕಾರಕವಾಗಿರುತ್ತದೆ. ರಾಶಿಗಳು ಆಕಸ್ಮಿಕ ಧನಯೋಗ ತರುತ್ತದೆ. ಮಂಗಳ ರಾಹುಗಳು ಬುಧ ಇದಕ್ಕೆ ಕಾರಕ ಗ್ರಹ. ಯಾರ ಜಾತಕದಲ್ಲಿ ಮಂಗಳ ರಾಹು ಬಲ್ಯಾಳ ಇರುತ್ತಾರೋ ಅವರಿಗೆ ಲಾಭವಾಗುತ್ತದೆ. ಬುದ್ಧಿ ಕೊಡುತ್ತಾನೆ ಬುಧ. ಊಹೆ ಮಾಡಿ, ತರ್ಕ ಮಾಡಿ, ಅಂದಾಜು, ವ್ಯವಹಾರ ಜ್ಞಾನ ಇರಬೇಕಾದರೆ ಬುಧ ಸ್ಟ್ರಾಂಗ್ ಇರಬೇಕು. ಲಗ್ನದಲ್ಲಿ ಯೋಗಕಾರಕ ಗ್ರಹ ಇರಬೇಕು. ಶೇರಿನಲ್ಲಿ ಅದರಿಂದ ಹಣ ಹಾಕಿ ಲಾಭ ಗಳಿಸಬಹುದು. ಉದಾಹರಣೆಗೆ ವೃಷಭ ತುಲಾ ಲಗ್ನಗಳಿಗೆ ಶನಿ ಚೆನ್ನಾಗಿರಬೇಕು. ಕರ್ಕ ಸಿಂಹ ಲಗ್ನಗಳಿಗೆ ಕುಜ, ಮೇಷ ಸಿಂಹ ಧನು ಲಗ್ನಗಳಿಗೆ ರವಿ ಮಂಗಳ ಗುರು, ಮಕರ ಕುಂಭ ಲಗ್ನಗಳಿಗೆ ಶುಕ್ರ, ವೃಷಭ ಮಿಥುನ ಕನ್ಯಾ ಧನು ಲಗ್ನಗಳಿಗೆ ಬುಧ, ಕರ್ಕ ತುಲಾ ವೃಶ್ಚಿಕ ಮೀನ ಲಗ್ನಗಳಿಗೆ ರವಿ, ಮೇಷ ಮಿಥುನ ಕನ್ಯಾ ವೃಶ್ಚಿಕ ಧನು ಮೀನ ಲಗ್ನಗಳಿಗೆ ಗುರು. ಹೀಗೆ ಗ್ರಹಗಳು ಸ್ಟ್ರಾಂಗ್ ಇರಬೇಕು. 1, 5, 8ರಲ್ಲಿ ಸ್ಟ್ರಾಂಗ್ ಇರಬೇಕು. ಆದರೆ ಗೋಚಾರದಲ್ಲಿ ರವಿ ಗುರು ಶನಿ ಶುಭ ಇರಬೇಕು. ರವಿಯು ಸ್ಟ್ರಾಂಗ್ ಇರಬೇಕು. 10ನೇ ಮನೆಯಲ್ಲಿದ್ದರೂ ಒಳ್ಳೆಯದು. ನೀವು ಯಾವ ಕಂಪನಿಗಳಲ್ಲಿ ಶೇರ್ ಹಣ ವಿನಿಯೋಗಿಸ್ತೀರೋ ಆ ಕಂಪನಿಗಳ ವಸ್ತುಗಳ ಕಾರಕವನ್ನು ಪರಿಶೀಲನೆ ಮಾಡಿ ಹಾಕಬೇಕು. ಏಕೆಂದರೆ ಉದಾಹರಣೆಗೆ ಸಿಮೆಂಟು, ಉಕ್ಕು, ಕಬ್ಬಿಣ ಇದಕ್ಕೆ ಸಂಬಂಧಿಸಿದ ಹಾಕಬೇಕಾದರೆ ಶನಿ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಇರಬೇಕು. ಇಲ್ಲದಿದ್ದರೆ ಪ್ರಾಬ್ಲಮ್ ಆಗುತ್ತದೆ. ಜಾತಕದಲ್ಲಿ ಶನಿ ನಿರ್ಬಲ ದುರ್ಬಲ ಆಗಿದ್ದರೆ ಎಣ್ಣೆ ಅಥವಾ ಕಬ್ಬಿಣ, ಉಕ್ಕು, ಸಿಮೆಂಟು, ಕಾಗದ ಇದಕ್ಕೆ ಸಂಬಂಧಪಟ್ಟ ಕಂಪನಿ ಷೇರುಗಳಿಗೆ ಹಣ ಹಾಕಿದರೆ ಹಾನಿಯಾಗಬಹುದು. ಹಾಗಾಗಿ ಜಾತಕ ಪರಿಶೀಲನೆ ಮಾಡಿಕೊಂಡು ಷೇರಿನಲ್ಲಿ ಹಣ ಹೂಡಿಕೆ ಮಾಡಿ ಧನ ಯೋಗ ಪಡೆಯಿರಿ.